ಎಲ್ಲರಿಗೂ ನಮಸ್ಕಾರ. ಗಾಂಧಿನಗರದಲ್ಲಿರ್ತಕ್ಕಂತಹ ಒಂದು ಗೋದುರಾಯನ ಮಠದ ಒಂದು ಆಸ್ತಿ ವಿವಾದ ಕಳೆದ ವರ್ಷ ಕೆ ಆರ್ ಎಸ್ ಪಕ್ಷ ಮತ್ತು ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಒಂದು ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇದಾದ ನಂತರ ಅನೇಕ ಬೆಳವಣಿಗೆಗಳು ಕಾನೂನಾತ್ಮಕವಾಗಿ ನಡೆದಿದೆ. ಅದರ ಒಂದು ಜವಾಬ್ದಾರಿಯನ್ನು ನಮ್ಮ ವಕೀಲರಾದಂಥ ಸರ್ ನಿಮ್ಮ ಹೆಸರು
Jagadish.
K M Rajanna,
Sorry.
K M Rajanna ಅವರು ಇದನ್ನು ವಹಿಸ್ಕೊಂಡು, ಆ ಜವಾಬ್ದಾರಿಯನ್ನು ವಹಿಸ್ಕೊಂಡು ಆ ಗೋದುರಾಯನ ಮಠನ ಉಳಿಸ್ಬೇಕು, ಅದನ್ನು ಸರ್ಕಾರದ ಇದಕ್ಕೆ
ಮುಜರಾಯಿ ಇಲಾಖೆ,
ಮುಜರಾಯಿ ಇಲಾಖೆಗೆ ಒಪ್ಪಿಸ್ಬೇಕೆಂಬಂತಹ ನಿಟ್ಟಲ್ಲಿ ಹಗಲು ರಾತ್ರಿ ಅನ್ನೋದೇ ಅವರು ಸಹ ಕಾನೂನಾತ್ಮಕವಾದಂಥ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆ ಗೋದುರಾಯನ ಮಠದ ಆಸ್ತಿಯನ್ನು ಉಳಿಸ್ಬೇಕಾದಂಥ ಇನ್ನೊಬ್ಬರು ನಮ್ಮ ಬೋರೇಗೌ ಬೋರೇಗೌಡರಲ್ವ ಬೋರೇಗೌಡರು ಅವರು
ಹೌದು ಸರ್.
ಪ್ರಶಾಂತ್.
ಪ್ರಶಾಂತ್.
ಪ್ರಶಾಂತ್ ಅವರು ಬಂದಿದ್ದಾರೆ. ಈಗ ನಮ್ಮ ಲಾಯರ್ ಅವರು ರಾಜಣ್ಣವರು ಮಾತಾಡ್ತಾರೆ. ಸರ್ ಹೇಳಿ, ಆ ಗೋದುರಾಯನ ಮಠದ್ದು ಇದಕ್ಕೂ ಮುಂಚೆ ಯಾರೋ ಒಬ್ಬರು ವೇದಮೂರ್ತಿ ಅನ್ನೋರು ಅದನ್ನ ಕೇಸ್ ನಡೆಸ್ತಾ ಇದ್ರು ಸರ್.
ಏನು ವೇದಮೂರ್ತಿಯವರು ಮುಂಚೆ ಇದೇ ಮುಜರಾಯಿ ಇಲಾಖೆಯಲ್ಲಿ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅವರೂ ಲ್ಯಾಂಡ್ ಗ್ರ್ಯಾಬರ್ಸ್ ಜೊತೆ ಮಿಂಗಲ್ ಆಗಿದ್ದಾರೆ ಅನ್ನೋ ಒಂದು ಅನುಮಾನ ಬಲವಾಗಿರೋದು.
ಇದು ಸಂಪೂರ್ಣ ಕೈ ಬಿಟ್ಬಿಟ್ರು ಅದನ್ನ ಅವರು.
ಸಂಪೂರ್ಣ ಕೈ ಬಿಟ್ಟಿದ್ದಾರೆ.
ಹಾಂ, ನೀವು ಇದನ್ನ ಈಗ ನೀವು ಟೇಕ್ ಓವರ್ ತಗೊಂಡು ಎಷ್ಟು ದಿವಸ ಆಯ್ತದು?
ಈಗ ಟೇಕ್ ಓವರ್ ತೊಗೊಂಡು ಒಂದು ಮೂರು ನಾಲ್ಕು ತಿಂಗಳಾಯಿತು.
ಹಾಂ, ಓಕೆ. ನಿಮ್ಮ ಅನಿಸಿಕೆಗೆ ಹೇಗಿದೆ ಸರ್?
ಮೂರು
ನಿಮ್ಮ ಅಂದರೆ ನಿಮ್ಮ ಭರವಸೆ ಇದೆಯಾ ನಿಮಗೆ ಅದನ್ನು ಉಳಿಸ್ತೀವಿ ಅನ್ನೋದು?
ಖಂಡಿತ ಭರವಸೆ ಇದೆ. ಯಾಕೆ ಅಂದರೆ ಇವತ್ತಿನವರೆಗೂ ಆ ಏಳು ಸಾವಿರದ ಆರುನೂರ ಐವತ್ತ್ಮೂರು ಸ್ಕ್ವೇರ್ ಫೀಟ್ ಏನಿದೆ ಅದರ ಸುಪರ್ದಿ ಬಂದು ಮುಜರಾಯಿ ಇಲಾಖೆ ಸುಪರ್ದಿಯಲ್ಲೇ ಇದೆ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿ ನಾವು ತರಿಸ್ಕೊಂಡಿದ್ದೀರಿ. ಅದರಿಂದ ನಮಗೆ ಭರವಸೆ ಇದೆ, ನಾವು ಅದನ್ನು ಈ ಲ್ಯಾಂಡ್ ಗ್ರ್ಯಾಬರ್ಸಿಂದ ಬಿಡಿಸಿ ಮುಜರಾಯಿ ಇಲಾಖೆ ಸುಪರ್ದಿಗೆ ತರೋಕ್ಕೆ ಯಾವುದೇ ವಿಧವಾದ ಅಡೆತಡೆ ಬರಲ್ಲ ಅಂತ ನನಗನ್ಸುತ್ತೆ.
ಸರಿ ಸರ್, ಈಗ ನಾವೊಂದು ನಮ್ಮ ಹೋರಾಟಗಾರರು ನಿಮ್ಮ ಜೊತೆ ಸದಾಕಾಲ ಇರ್ತೀವಿ, ಮತ್ತು ಸ್ಥಳೀಯರು ಬೋರೇಗೌಡರು ಮತ್ತು ಅವರ ಸ್ನೇಹಿತರು ನಿಮ್ಮ ಜೊತೆಲಿ ಇರ್ತಾರೆ. ಯಾವ ರೀತಿ ನಿಮಗೆ ಹಗಲು ರಾತ್ರಿ ಅನ್ನೋದೇ ಹೋರಾಟಗಳಿಗೆ ಮತ್ತು ಕಾನೂನಾತ್ಮಕ ಸಲಹೆಗಳಿಗೆ ಅಥವಾ ನಿಮ್ಮ ಜೊತೆಲಿ ಇರಬೇಕಾದ್ರೆ ನಾವು ಸದಾಕಾಲ ಇರ್ತೀವಿ. ನೀವು ಮುನ್ನುಗ್ಗಿ. ಈಗಿರ್ತಕ್ಕಂಥ ಪರಿಸ್ಥಿತಿ ವಾತಾವರಣ ನಿಮ್ಗೆ ಮಾತ್ರ ಗೊತ್ತಿದೆ. ಯಾಕಂದರೆ ಆ ಜಾಗವನ್ನು ಉಳಿಸ್ಲಿಕ್ಕೆ ಸಾಧ್ಯವಾ ಸಾಧ್ಯವಾಗುತ್ತಾ ಆಗಲ್ವ ಅನ್ನೋದು ಈಗ ಹೇಳಿದರೆ ನೀವು ಸಾಧ್ಯವಾಗುತ್ತೆ ಅಂತ ಹೇಳಿದ್ದೀರಾ. ನಿಮ್ಮ ಜೊತೆ ಸಂಪೂರ್ಣವಾಗಿ ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟದ ಅನೇಕ ಹೋರಾಟಗಾರರು ನಿಮ್ಮ ಜೊತೆ ಹಗಲು ರಾತ್ರಿ ಅನ್ನೋದು ಇರ್ತೀವಿ. ನೀವು ಮುನ್ನುಗ್ಗಿ ಸರ್.
ನೀವು ಇನ್ನೇನಾದರೂ ಜನತೆಗೆ, ಸರ್ಕಾರಕ್ಕೆ ಒಂದು ಸ ಮಾರ್ಗದರ್ಶನ ಕೊಡೋಂಗಿದ್ರೆ ಮಾತಾಡಿ.
ಯಾಕೆಂದರೆ ಇದರಲ್ಲಿ ಮುಜರಾಯಿ ಇಲಾಖೆಯ ಕೆಲವು ಕೆಲವು ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಆ ಲ್ಯಾಂಡ್ ಗ್ರ್ಯಾಬರ್ಸ್ಗೆ ಏನು ಮಠ, ಗೋದುರಾಯನ ಮಠ ಮತ್ತು ದೇವಸ್ಥಾನ ಏನಿದೆ ಅದರ ಅದರ ನಾಶಪಡಿಸೋಕ್ಕೆ ಅವರ ಅವರ ಒಂದು ಸಪೋರ್ಟ್ನಿಂದ ಈಗ ಇರ್ತಕ್ಕಂಥ ಲ್ಯಾಂಡ್ ಗ್ರ್ಯಾಬರ್ಸು ಆ ಜಾಗದಲ್ಲಿ two sixty six bar property number ಇನ್ನೂರ ಅರವತ್ತಾರರಲ್ಲಿ ಇರ್ತಕ್ಕಂಥ ಮೂವತ್ತೆರಡು ಶಾಪ್ ಓನರ್ಸ್ಗೆ ಈ ಭ್ರಷ್ಟ ಮುಜರಾಯಿ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಸ್ಥಳೀಯ ಪೊಲೀಸರು ಸರ್?
ಸ್ಥಳೀಯ ಪೊಲೀಸು ಅವ್ರ ಗಮನಕ್ಕಿದ್ರೂ, ಯಾಕೆಂದರೆ ಆ ಸ್ಥಳೀಯ ಪೊಲೀಸರಿಗೆ ಸಪೋರ್ಟಾಗಿ ಈ ಅಸಿಸ್ಟೆಂಟ್ ಕಮಿಷನರ್ ಪುರುಷೋತ್ತಮ್ ಅನ್ನೋರು ನಿಂತಿದ್ದಾರೆ.
ಹ್ಞೂ
ಅವರು ಈಗಿರೋ ಇನ್ಸ್ಪೆಕ್ಟ್ರು ಅವ್ರ ಜೊತೆ ಕ್ಲಾಸ್ಮೇಟು ಅಥವಾ ಏನೋ ಅವ್ರ ಜೊತೆ ಸಂಬಂಧ ಚೆನ್ನಾಗಿರೋದ್ರಿಂದ ಅವರು ಯಾವುದೇ ಕಾನೂನಿನ ಕ್ರಮ ಕೈಗೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಸರ್, ಇದು ಮುಜರಾಯಿ ಇಲಾಖೆಯ ಸಚಿವರ ಗಮನಕ್ಕೆ ಏನಾದ್ರು ಹೋಗಿದೆಯಾ ಇದು ಜಾಗ?
ಮುಂದೆ ಮುಂಚೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಸಾರಿ ಅವ್ರ ಗಮನಕ್ಕೆ ತಂದಿದೆ ಅಂತೆ.
ಹ್ಞೂ
ಲೋ ಈ ಲೋಕಲ್ ಪೀಪಲ್ ಎಲ್ಲ ಸೇರಿ ಅವ್ರ ಗಮನಕ್ಕೆ ಒಂದು ರೆಪ್ರೆಸೆಂಟೇಷನ್ ಎಲ್ಲ ಕೊಟ್ಟಿದ್ದಾರಂತೆ. ಕೊಟ್ಟ ಮೇಲೆ ಅವರು ಅದ್ರ ಬಗ್ಗೆ ಒಂದು ಲೆಟ್ರ್ ಬರೋದು ಕೈ ಬಿಟ್ಟಿದ್ದಾರೆ.
ಸರ್, ಈಗ ಸಂಪೂರ್ಣ ಜಾಗದ ಆಸ್ತಿಯನ್ನ ಯಾರು ವಶಪಡಿಸ್ಕೊಂಡಿದ್ದಾರೆ? ಅದರ ಬರ್ತಾ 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 ಇರುವಂತಹ ಬಾಡಿಗೆ ಎಲ್ಲ ಯಾರು ಅನುಭವಿಸ್ತಾ ಇದ್ದಾರೆ ಈಗ?
ಈ ಶ್ರೀಮತಿ ರುದ್ರಾಣಮ್ಮ ಮತ್ತು ಅವರ ಮಕ್ಕಳು, ಮತ್ತು ಈ ಶ್ರೀನಿಧಿ ಬಾರ ಓನರ್ ನಾರಾಯಣ್, ಮತ್ತು ಈ ಗೌಡ ಮಾರುತಿ ಗೌಡ್ರ military hotel, Karnataka bar and restaurant, ಅವರೆಲ್ಲ
ಹ್ಮ್ ಹ್ಮ್ ಅಂದ್ರೆ ಗೋದುರಾಯನ ಮಠದ ಜಾಗದಲ್ಲಿ ಇವತ್ತು ಮಾಂಸ ಬೇಯ್ತಾ ಇದೆ, ಎಣ್ಣೆ ಎಣ್ಣೆ ಕುಡಿತಾ ಇದೆ.
ಲಿಕ್ಕರ್ ಕುಡಿತಾ ಇದ್ದಾರೆ. ಅದ್ರ ಜೊತೆಗೆ ಲೈವ್ ಲೈವ್ ಬ್ಯಾಂಡ್ ಬಾರ್ ಕೂಡ ಓಪನ್ ಆಗಿದೆ ಆ ಮಠದ ಜಾಗದಲ್ಲೇ.
ಹಾ, ಹೋಗಿದೆ. ಹಾ
ಅದೇ ಒಂದು ಸುಪರ್ದಿ ಧಾರ್ಮಿಕ ಕ್ಷೇತ್ರವಾಗಬೇಕಾದಂಥ ಸ್ಥಳದಲ್ಲಿ ನಾನ್ ವೆಜಿಟೇರಿಯನ್ನು ಮತ್ತು ಲಿಕ್ಕರು ಮತ್ತು ಲೈವ್ ಬ್ಯಾಂಡ್ ನಡೀತಾ ಇದೆ.
ನೋಡಿ,
ನಡೀತಾ ಇದ್ರು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗಿ ಲಂಚ ತ
ಲಕ್ಷಾಂತರ ರೂಪಾಯಿ ಬಾಡಿಗೆ ಬರ್ತಾ ಇದೆಯಲ್ಲ ಸರ್, ಎಲ್ಲರೂ ಶಾಮೀಲಾಗಿರ್ತಾರೆ. ಅದಕ್ಕೆ ಅದನ್ನ ಸರ್ಕಾರದ ಸುಪರ್ದಿಗೆ ಉಳಿಸ್ಲಿಕ್ಕೆ ಯಾರು ಮುಂದಾಗ್ತಾ ಇಲ್ಲ. ನಮ್ಮಂಥವ್ರು ನಿಮ್ಮಂಥವ್ರು ಮುಂದಾದ್ರೆ ಬೆದರಿಕೆಗಳು ಬರ್ತವೆ ಅಥವಾ ಬೇರೆ ಇನ್ನೇನೋ ಮಾಡ್ಲಿಕ್ಕೆ ಅಂತ ಹೋಗ್ತೀನಿ ಅಂತ ಹೇಳ್ತಾರೆ.
ಮುಜರಾಯಿ ಇಲಾಖೆ ಆಯುಕ್ತ ಅಸಿಸ್ಟೆಂಟ್ ಕಮಿಷನರ್ ಆದಂಥ ಪುರುಷೋತ್ತಮ್ ಅವರು ಈ ಲೋಕಾಯುಕ್ತ ನನ್ನ ಪಿಟಿಷನ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ, ಪತ್ರ ಬರೆದಿದ್ದಾರೆ.
ಹ್ಮ್
ಅದರಲ್ಲಿ ನಲವತ್ತೈದು ಸಾವಿರ ಮಂತ್ಲಿ ಬಾಡಿಗೆ ಬರ್ತಿದೆ. ನಲವತ್ತೈದು I mean ಎಷ್ಟು ಲಕ್ಷ ಹದಿನೈದು ಲಕ್ಷ ಬಾಡಿಗೆ ಬರ್ತಿದೆ.
ನಲವತ್ತೈದು ಲಕ್ಷ. ಹ್ಮ್
ಅದರಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಒಂದು ಭರವಸೆ ಕೊಟ್ಟು ಒಂದು ಲೆಟ್ರ್ ಕೊಟ್ಟಿದ್ದಾರೆ ಲೋಕಾಯುಕ್ತಗೆ.
ಸರಿ ಸರ್, ಈಗ ಸೋಮವಾರದಿಂದ ಸೋಮವಾರ ಒಂದು ಸಭೆಯನ್ನು ಮಾಡಿ ಆ, ಸಂಪೂರ್ಣ ಪೇಪರ್ಗಳನ್ನು ಗಮನಿಸಿ ಅದಾದ ನಂತರ ಈ ಮುಂದಿನ ಆ, ಒಂದು ನಿಲುವುಗಳನ್ನ ಯಾವ ರೀತಿ ತಗೊಳ್ಬೇಕು, ಅದರ ವಿರುದ್ಧ ಹೋ ಅದರ ಬಗ್ಗೆ ಅದನ್ನು ಉಳಿಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಅದರ ವಿರುದ್ಧ ಆ, ಕಾನೂನು ಹೋರಾ ಹೋರಾಟವನ್ನು ಸಹ ಮಾಡೋಣ. ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಒಂದು ಲೈವನ್ನು ಮುಕ್ತಾಯಗೊಳಿಸ್ತೀವಿ. ಮುಂದಿನ ದಿನಗಳಲ್ಲಿ ಅದರ ಸಂಪೂರ್ಣ ಚಿತ್ರಣವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಈ ಒಂದು ಲೈವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಒಂದು.